ಬೆಂಗಳೂರಿಗೆ ಚಿರತೆಗಳು ಎಂಟ್ರಿ ಕೊಟ್ಬಿಟ್ಟಿವೆ. ಸಹಜವಾಗಿ ನಿವಾಸಿಗಳು ಬೆಚ್ಚಿ ಬಿದ್ದಿದ್ದಾರೆ. ಎಲ್ಲಿ ಇಷ್ಟು ದಿವಸ ಬೆಂಗಳೂರಿನ ಹೊರವಲಯದಲ್ಲಿ ಚಿರತೆಗಳು ಓಡಾಟ ಮತ್ತೊಂದು ನಾವು ಗಮನಿಸ್ತಾ ಇರ್ತಿದ್ವಿ. ಈಗ ಬೆಂಗಳೂರಿನ ಒಳಗೆ ಬಂದಿದ್ದಾವೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಳಗೆ ಅಂತ ಅಂದ್ರೆ ತೀರಾ ಮೊನ್ಮೊನ್ನೆ ಇದು ಒಳಗಾದಂತ ಜಾಗ ಇದು ಬನಶಂಕರಿ ಸಿಕ್ಸ್ತ್ ಫೇಸ್. ನಿಮ್ಗೆ ಗೊತ್ತಿರೋ ಹಾಗೆ ಈ ಆರ್ ಆರ್ ನಗರ, ಉತ್ತರಹಳ್ಳಿ, ಆ ನಂತರ ಅಲ್ಲಿ ಆ ಕಡೆ ಜೆ ಪಿ ನಗರ ತನಕ ಹೋಗಿ ಕನೆಕ್ಟ್ ಆಗುತ್ತೆ Banashankari sixth phase. B D A ನಿರ್ಮಾಣ ಮಾಡಿರುವಂಥ ಲೇಔಟ್ಗಳೆಲ್ಲ ಇರುವಂಥ ಜಾಗ. ತೀರಾ ಮೊನ್ಮೊನ್ನೆ ತನಕ ಬಾರ ಬಹಳ ಕಾಡಿದ್ದಂಥ ಪ್ರದೇಶ ಈಗ ಲೇಔಟ್ ಆಗಿದೆ. ಅಲ್ಲಿ ಈಗ ಚಿರತೆಗಳು ಕಂಡು ಬಂದಿದೆ. ಸಿಸಿಟಿವಿ ಹಾಗೆ ಮೊಬೈಲ್ ಫೋನ್ಗಳಲ್ಲೂ ಚಿರತೆಗಳ ದೃಶ್ಯ ಸೆರೆ ಹಿಡಿಯಲಾಗಿದೆ. ಮನೆಯಿಂದ ಹೊರಬರೋದಕ್ಕೆ ಭಯಭೀತರಾಗಿದ್ದಾರೆ ಜನ. ಚಿರತೆ, ಮರಿ ಚಿರತೆ ಓಡಾಡ್ತಾ ಇವೆ. ಆತಂಕದಲ್ಲಿ ನಿವಾಸಿಗಳಿದ್ದಾರೆ. ಆಮೇಲೆ ಬಹಳ ದೊಡ್ಡ ಫಾರೆಸ್ಟ್ ಆ ಭಾಗಕ್ಕೆ ಅಂತ ಅಂದ್ರೆ ತುರಳ್ಳಿ ಫಾರೆಸ್ಟ್. ತುರಳ್ಳಿ ಫಾರೆಸ್ಟ್ ನಲ್ಲಿ ಈ ಕೆಲ ತಿಂಗಳುಗಳ ಹಿಂದೆನೂ ಕೂಡ ಚಿರತೆ ಮೂವ್ಮೆಂಟ್ಸ್ ಎಲ್ಲ ಕಂಡು ಬಂದಿತ್ತು. ಅಲ್ಲಿ ದೊಡ್ಡ ಕಾರ್ಯಾಚರಣೆ ಕೂಡ ನಡೆದಿತ್ತು. ಆಮೇಲೆ ಸಿಕ್ಕಿರ್ಲಿಲ್ಲ ಏನು. ಈಗ ಚಿರ ತುರಳ್ಳಿ ಫಾರೆಸ್ಟ್ ಬಳಿ ಇರುವಂತ ಈ Banashankari ಸಿಕ್ಸ್ತ್ ಫೇಸ್ ಲೇಔಟ್ ಏನಿದೆ ಅಲ್ಲಿ ಚಿರತೆಗಳು ಓಡಾಟ ಓಡಾಟ ನಡೆಸಿರುವಂಥದ್ದು ಗೊತ್ತಾಗಿದೆ. ಈ ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ಅದು ಗೊತ್ತಾಗಿದೆ ನೋಡಿ. ಇಲ್ಲಿ ಎಲ್ಲ ಸುಸಜ್ಜಿತವಾದಂಥ ಲೇಔಟ್ ಆಗಿದೆ. ಈಗ ನಿಧಾನವಾಗಿ ಈಗ ಮನೆಗಳು ಕೂಡ ಬಹಳ ಆಗ್ತಾ ಇವೆ. ಸಿಕ್ಸ್ತ್ ಫೇಸ್ನ ಕೆಲ ಬ್ಲಾಕ್ಗಳಲ್ಲಂತೂ ಬಹಳ ಮನೆಗಳಾಗಿದೆ. ಈಗ ಅಂಥ ಜಾಗದಲ್ಲಿ ಚಿರತೆಗಳು ಓಡಾಡ್ತಾ ಇರುವಂಥದ್ದು ಆ ಭಾಗದ ನಿವಾಸಿಗಳಿಗೆ ಸಹಜವಾಗಿ ಭಯ ಹುಟ್ಟಿಸಿದೆ. ಆಮೇಲೆ ಇನ್ನೊಂದು ಸಂಗತಿ ಅಂತಂದ್ರೆ ಏನ್ ಚಿರತೆನೇ ಇರಬೇಕು ಅಂತಲ್ಲ, ರಾತ್ರಿ ಸಂದರ್ಭದಲ್ಲಿ ಓಡಾಡೋಕ್ಕೂ ಕೂಡ ಸ್ವಲ್ಪ ಭಯ ಬೀಳ್ತಾರೆ ಜನ. ಯಾಕಂತಂದ್ರೆ ಅಂತ ಇನ್ನೂ ಮನೆಗಳಾಗಿಲ್ಲ ಆ ಜಾಗದಲ್ಲಿ, ಈ ಸಿಕ್ಸ್ತ್ ಫೇಸ್ನಲ್ಲಿ ಈಗೀಗ ಮನೆಗಳಾಗ್ತಾ ಇದೆ. ಸೊ ಈಗ ಅದರ ನಡುನಡುವೆನೇ ಹೀಗೆ ಚಿರತೆಗಳು ಬೇರೆ ಓಡಾಡ್ತಾ ಇರುವಂಥದ್ದು ಜನರಿಗೆ ಬಹಳ ಭಯ ಹುಟ್ಟಿಸಿರುವಂತಹ ಸಂಗತಿ. ಆ ಭಾಗದ ಜನ ಸ್ವಲ್ಪ ಹುಷಾರಾಗಿರ್ಬೇಕು. ಆಮೇಲೆ ಚಿರತೆಗಳು ಈಗ ಈ ಪ್ರಾಣಿ ತಜ್ಞರು ಹೇಳೋ ಪ್ರಕಾರವಾಗಿ ಬಹಳ ಶೈ ನೇಚರು, ಬಹಳ ಅವು ಇದ್ದಕ್ಕಿದ್ದಂತೆ ಮನುಷ್ಯರ ಮೇಲೆಲ್ಲ ಬಂದು ಅಟ್ಯಾಕ್ ಮಾಡುವಂಥ ಪ್ರಾಣಿಗಳಲ್ಲ. ಆದ್ರೂ ಗಾಬರಿಗೊಂಡಂಥ ಸಂದರ್ಭದಲ್ಲಿ ಅವು ಅಟ್ಯಾಕ್ ಮಾಡಿದಂಥ ಹಲವು ನಿದರ್ಶನಗಳು ಕೂಡ ಇದೆ. ಹಾಗಾಗಿ ಹುಷಾರಾಗಿರ್ಬೇಕು. ಆಮೇಲೆ ಚಿರತೆ ಭಯಗೆ ಭಯಕ್ಕೆ ಈ ಆಟೋದವರು, ಕ್ಯಾಬ್ನವರು ಬರ್ತಾ ಇಲ್ವಂತೆ. ಡೆಲಿವರಿ ಕೊಡೋದಕ್ಕೆ ಡೆಲಿವರಿ ಬಾಯ್ಸ್ ಕೂಡ ಹಿಂದೇಟಾಗ್ತಾ ಇದಾರಂತೆ. ಯಾವ ಮಟ್ಟಿಗೆ ಅಂತಾರೆ, ನೀರಿನ ಟ್ಯಾಂಕರ್ಗಳು ಕೂಡ ಬರ್ತಿಲ್ಲ ಅಂತೆ. ಕುಡಿಯೋಕ್ ನೀರಿಲ್ಲದ ಸ್ಥಿತಿ ಇದೆಯಂತೆ. ಮಕ್ಕಳನ್ನ ಶಾಲೆ ಕಳಿಸೋದಕ್ಕೂ ಕೂಡ ಪೋಷಕರಿಗೆ ಭಯ ಇದೆ. ಜೀವ ಕೈಯಲ್ಲಿ ಹಿಡಿದು ಬನಶಂಕರಿ ನಿವಾಸಿಗಳು, ಬನಶಂಕರಿ ಸಿಕ್ಸ್ತ್ ಫೇಸ್ನ ನಿವಾಸಿಗಳು ಇದೀಗ ಜೀವನ ನಡೆಸಬೇಕಾದಂತ ಒಂದು ಅನಿವಾರ್ಯತೆ ಇದೆ. ಆ ಈ ಹೌದು, ಈ ಡೆಲಿವರಿ ಬಾಯ್ಸ್ ಎಲ್ಲ ಸಹಜವಾಗಿ ಭಯ ಬೀಳುತ್ತಾರೆ. ಯಾಕಂತ ಅಂದ್ರೆ ಈ ರಾತ್ರಿ ಸಂದರ್ಭದಲ್ಲಿ ಎರಡು ಗಂಟೆ ಮೂರು ಗಂಟೆಗೆಲ್ಲ ಕೆಲವರು ಫುಡ್ ಆರ್ಡರ್ ಮಾಡ್ತಾರೆ. ಈ ಟೈಮ್ನಲ್ಲಿ ಈ ಕಾಡು ಪ್ರದೇಶದಲ್ಲಿ ಹೋಗೋದು ಅಂತ ಅಂದ್ರೆ ಬಹಳ ಆ ಒಂದು ಆತಂಕದ ಸಂಗತಿನೇ ಅವ್ರುಗಳಿಗೂ. ಹಾಗಾಗಿ delivery boys Banashankari six phase ಅಂತ ಅಂದ್ರೆ ಬೇಡ ಬೇಡ, ಅಲ್ಲೆಲ್ಲ ಚಿರತೆ ಓಡಾಡ್ತಾ ಇದೆ, ಚಿರತೆ ಮೂವ್ಮೆಂಟ್ ಇದೆ, ಬರಲ್ಲ ಅಂತ ಹೇಳ್ತಿಯಾರಂತೆ. ಇನ್ನು ಮಕ್ಕಳನ್ನ ಸ್ಕೂಲಿಗೆ ಕಳಿಸುವಂತ ನಿಟ್ಟಿನಲ್ಲೂ ಕೂಡ ಪೋಷಕರುಗಳಿಗೆ ಒಬ್ಬೊಬ್ಬರೇ ಮಕ್ಕಳು ಹೋಗುವಂಥದ್ದು ಕೂಡ ಭಯ. ಆಮೇಲೆ ಆಟೋದವರು ಕೂಡ ಸರಿಯಾಗಿ ಬರ್ತಾ ಇಲ್ಲ ಅಂತೆ. ಸೊ ಈ ತರಣ ಅಂತ ಒಂದು ಭಯ ಸ್ಥಿತಿ ಆ ಸಿಕ್ಸ್ತ್ ಫೇಸ್ ಸುತ್ತಮುತ್ತ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬನಶಂಕರಿಯಲ್ಲಿ ಹೀಗೆ ಚಿರತೆ ಪ್ರತ್ಯಕ್ಷ ಆಗಿರೋದು. ಬನಶಂಕರಿ ಅಂತ ಅಂದ್ರೆ ನೀವು ಬನಶಂಕರಿ ಈ ಕಡೆ ಲೇಔಟ್ ಅಲ್ಲ, Banashankari ಸಿಕ್ಸ್ತ್ ಫೇಸ್ ಅಲ್ಲಿ ಹೀಗೆ ಚಿರತೆ ಪ್ರತ್ಯಕ್ಷ ಆಗಿರೋದು. ಈ ತುರಳ್ಳಿ ಫಾರೆಸ್ಟ್ ಅಕ್ಕಪಕ್ಕ ಎಲ್ಲ ಹೀಗೆ ಚಿರತೆಗಳು ಕಂಡು ಬಂದಿದೆ. ಆಮೇಲೆ ಚಿರತೆಗಳಿಗೆ ಬಹಳ ಇಷ್ಟವಾದಂಥ ಬೇಟೆ ಅಂತ ಅಂದ್ರೆ ಅದು ನಾಯಿಗಳು. ಪ್ರಾಣಿ ಪ್ರಿಯರು, ಈ ಚಿರತೆ ಸ್ಟಡಿ ಮಾಡುವಂಥವ್ರು ಕೂಡ ಅದನ್ನ ಹೇಳ್ತಾರೆ. ಅವು ಪ್ರಾ ನಾಯಿಗಳು ಅವಕ್ಕೆ ಒಂದು ಬಹಳ ಸುಲಭವಾಗಿ ಅವಕ್ಕೆ ಸೆರೆ ಸಿಕ್ಬಿಡುತ್ತವೆ ಅನ್ನುವಂಥದ್ದು ಒಂದು. ಆಮೇಲೆ ಆ ಮಾಂಸ ಕೂಡ ಬಹಳ ಇಷ್ಟ ಚಿರತೆಗಳಿಗೆ ಅನ್ನೋದನ್ನ ನಾವು ಕೇಳ್ಪಡ್ತಾ ಇರ್ತೀವಿ. ಹಾಗಾಗಿ.